ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ಸ್ಕೂಲಲ್ಲಿ ರಚನಾ ಮತ್ತು ಕೃಷ್ಣನ ಆ್ಯಕ್ಟಿಂಗ್ನ ನೋಡಿ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ರಚನಾ ಕೃಷ್ಣಂಗೆ ಮುತ್ತನ್ನು ಕೊಡ್ತಾಳೆ, ಅವರಿಬ್ಬರು ನಗ್ತಾರೆ. ಈಚೆ ಕೃಷ್ಣನ್ ಟೀಚರ್ ಜೀವನ್ ಹತ್ರ ಅಮ್ಮ ಅನ್ನೋ ಪದ ಕೇಳಿದರೆ ಕೃಷ್ಣ ತುಂಬ ಎಮೋಷ್ನಲ್ ಆಗ್ತಾಳೆ. ಲಾಸ್ಟ್ ಟೈಮ್ ಒಂದು ಕಾಂಪಿಟೇಷನಲ್ಲಿ ಮಾತಾಡಿದ್ದನ್ನು ನೀವು ನೋಡಿದ್ರಲ್ಲ ಅಂತಾರೆ. ಆಗ ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಅವತ್ತು ಕೃಷ್ಣ ಮೈಕ್ ಹತ್ರ ಬಂದು ನನಗೆ ಅಮ್ಮ ಇಲ್ಲ, ಅಮ್ಮ ಹೇಗಿದ್ದಲೋ ನನಗೆ ಗೊತ್ತಿಲ್ಲ ಅಂತ ಜೀವನ ತಬ್ಕೊಂಡು ಅಳ್ತಿರ್ತಾಳೆ. ನಂತರ ಜೀವ ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬರ್ತಾನೆ. ಕೃಷ್ಣನ ಟೀಚರ್, ನೀವು ಎಷ್ಟೇ ಪ್ರೀತಿ ಕೊಟ್ಟರೂ ತಾಯಿ ಕೊರತೆ ಎನ್ನುವುದು ಅವಳನ್ನು ಬಹಳ ಕಾಡ್ತಿತ್ತು. ಆದರೆ ರಚನಾ ಯಾವಾಗ ಅವಳ ಲೈಫಲ್ಲಿ ಬಂದಲೋ ಕೃಷ್ಣ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ನಾನೇ ಒಂದು ಸಲ ನೀನು ರಚನಾಳ ಒಂದು ದೊಡ್ಡ ಫ್ಯಾನ್ ಅಂತ ಕೇಳಿದಾಗ ಅವಳು ಏನು ಹೇಳಿದ್ಲು ಗೊತ್ತಾ? ರಚನಾ ನನ್ನ ಅಮ್ಮ ಅಂದ್ಲು. ಇದೇ ಥರ ನಾನು ಶಾಕ್ ಆಗಿದ್ದೆ ಕೇಳಿ. ಮಗು ಭ್ರಮೆನಲ್ಲಿ ಬದುಕ್ತಿದ್ಯಾ ಅಂತ ಭಯಪಟ್ಟಿದ್ದೆ. ನಿಮಗೆ ಹೇಳೋಣ ಅನ್ನುವಷ್ಟರಲ್ಲಿ ನೀವು ಮತ್ತೆ ರಚನಾ ಮದುವೆ ಆಗಿದ್ದೀರಾ ಅಂತ ನ್ಯೂಸ್ ಬಂತು. ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಮಲ್ತಾಯಿಯಾಗಿ ಕೃಷ್ಣಗೆ ಸಿಕ್ಕಿದ್ದಾಳೆ, ಅವಳನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೋ ಏನೋ ಅಂತ ತುಂಬಾ ಭಯ ಆಗಿತ್ತು. ಆದರೆ ಇವತ್ತು ಅವರಿಬ್ಬರನ್ನ ನೋಡಿದಾಗ ನನ್ನ ಭಯ ಎಲ್ಲ ಹೊರಟು ಹೋಯಿತು. ಕೃಷ್ಣಗೋಸ್ಕರ ರಚನಾ ಪಡುವಂಥ ಶ್ರಮ, ತೋರಿಸೋ ಪ್ರೀತಿ ಇದನ್ನೆಲ್ಲ ನೋಡಿದರೆ ನನ್ನ ಮಗುನೂ ನಾನು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ವಲ್ಲ ಅಂತ ನಾಚಿಕೆ ಆಗುತ್ತೆ. ಹೆತ್ತರೆ ಮಾತ್ರ ತಾಯಿಯಲ್ಲ, ತಾಯಿ ಮನಸ್ಸಿದ್ರೆ ಸಾಕು. ರಚನಾ ನೋಡಿದ ಮೇಲೆ ನನಗೆ ರಿಯಲೈಸ್ ಆಯಿತು, ರಚನಾ ತಾಯಿಯಾಗಿ ಸಿಕ್ಕಿರೋದು ಕೃಷ್ಣ ಮಾಡಿರೋ ಅದೃಷ್ಟ ಜೀವ ಅವರೇ. ಅವರಿಬ್ಬರನ್ನ ಚೆನ್ನಾಗಿ ನೋಡ್ಕೊಳ್ಳಿ. Wish you a very happy married life ಅಂತ ಕೃಷ್ಣನ್ ಟೀಚರು ಹೋಗ್ತಾರೆ. ಈಚೆ ರಚನಾ ಮನೆಯಲ್ಲಿ ಟಿವಿ ನ್ಯೂಸ್ನ ಆನ್ ಮಾಡಿರ್ತಾರೆ. ಮನೆಯವರೆಲ್ಲರೂ ಅದನ್ನು ನೋಡ್ತಿರ್ತಾರೆ. ಟಿವಿನಲ್ಲಿ ನ್ಯೂಸ್ ರಿಪೋರ್ಟರ್ ಜೀವ ರಚನಾನ ಎಷ್ಟು ಹಿಂಸೆ ಮಾಡ್ತಾನೆ ಅನ್ನೋದನ್ನು ಈ ವಿಡಿಯೋವೇ ಸಾಕ್ಷಿ. ಒಬ್ಬ ಸೂಪರ್ ಸ್ಟಾರ್ ಕೈ ಕೊಯ್ಕೊಂಡು ಅಡುಗೆ ಮಾಡೋದನ್ನು ಎಲ್ಲಾದರೂ ನೋಡಿದ್ದೀರಾ? ನಿಮಗೆ ಅಡುಗೆ ಸರಿಯಾಗಿ ಮಾಡೋಕ್ಕೆ ಬರಲ್ಲ ಅಂತ ರಚನಾ ಅವ್ರ ಕುತ್ತಿಗೆನ ಹಿಸ್ಕಿ ಸಾಯಿಸೋಕೆ ಹೊರಟಿದ್ದಾರೆ ಜೀವ. ಇಂಥ ಒಬ್ಬ ಕಿರಾತಕನ ಮದುವೆ ಆಗೋದು ಅನಿವಾರ್ಯನಾ? ಜೀವ ರಚನಾನ ಬ್ಲ್ಯಾಕ್ಮೇಲ್ ಮಾಡಿ ಮದುವೆ ಆದ್ರ? ರಚನಾ ಯಾವುದಕ್ಕೆ ಭಯ ಪಟ್ಕೊಂಡು ಇಷ್ಟೆಲ್ಲ ಟಾರ್ಚರ್ನ ಅನುಭವಿಸ್ತಿದ್ದಾರೆ ಅಂತಾಳೆ. ವಜ್ರೇಶ್ವರಿ ಟಿವಿನ ನೋಡಿ ಸಿಟ್ಟಿನಿಂದ ಟಿವಿ ರಿಮೋಟ್ನ ಒಡೆದು ಬಿಸಾಕ್ತಾಳೆ. ಎಲ್ಲರೂ ಅದನ್ನೇ ಶಾಕ್ನಿಂದ ನೋಡ್ತಿರ್ತಾರೆ. ಈಚೆ ಕಡೆ ಸ್ಕೂಲಲ್ಲಿ ರಚನಾ ಮತ್ತು ಕೃಷ್ಣ ಪ್ರೈಸ್ ತಗೋತಾ ಇರ್ತಾರೆ. ಈ ನ್ಯೂಸ್ ವಿಷಯ ಗೊತ್ತಾದರೆ ರಚನಾ ಏನು ಮಾಡ್ತಾಳೆ? ನಿಹಾರಿಕಾಗೆ ಏನು ಶಿಕ್ಷೆ ಆಗುತ್ತೆ? ಇದನ್ನೆಲ್ಲ ರಚನಾ ಹೇಗೆ ಫೇಸ್ ಮಾಡಿ ಗೆಲ್ತಾಳೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.